kirikkeerthi ದುಡ್ಡಿಗೋಸ್ಕರ ಚಾನಲ್ ಇಂದ ಚಾನಲ್ಗೆ ಕೋತಿ ತರ ಜಂಪ್ ಆಗುವಂತ ಓತಿ ಖ್ಯಾತ. ನಮ್ ಸಮಾಜದಲ್ಲಿ ಯಾರಾದ್ರೂ ಒಬ್ಬ ಮುಸ್ಲಿಂ ಹುಡುಗ ಕೊಲೆನೋ ಅಥವಾ ಏನಾದ್ರೂ ಸಮಾಜಘಾತುಕ ಕೆಲಸ ಮಾಡಿದ್ರೆ ಇಡೀ ಸಮುದಾಯವನ್ನ, ಅಂದ್ರೆ ಇಡೀ ಮುಸ್ಲಿಂ ಸಮುದಾಯವನ್ನೇ ದೂಷಿಸುವಂತಹ ಕೋತ್ ನನ್ ಮಕ್ಕಳು ನೀವು. ಹೀಗಿರುವಾಗ ಸೌಜನ್ಯಾಳ ಅತ್ಯಾಚಾರ ಮತ್ತು ಕೊಲೆ ಧರ್ಮಸ್ಥಳದಲ್ಲಿ ನಡೆದಿದೆ. ನಡೆದಿರುವಂತಹ ಘಟನೆ ಯಾವ ಸ್ಥಳದಲ್ಲಿ ನಡೆದಿರುತ್ತೆ ಆ ಹೆಸರನ್ನ ತಗೊಳ್ದೆ ಪಾಕಿಸ್ತಾನದ ಹೆಸರನ್ನ ತಗೊಳ್ಬೇಕಿತ್ತ? ಆಗ ತಗೊಂಡಿದ್ರೆ ನಿಮ್ಗೆ ಹಾಲು ಕುಡ್ದಷ್ಟು ಸಂತೋಷ ಆಗ್ತಿತ್ತೇನೋ. ಆದ್ರೆ ಈ ಘಟನೆ ಅಂದ್ರೆ ಅತ್ಯಾಚಾರ ಮತ್ತು ಕೊಲೆ ಸೌಜನ್ಯಾಳದ ಏನಾಗಿದೆ ಧರ್ಮಸ್ಥಳ, ಆ ಹೆಸರನ್ನ ತಗೊಂಡದಕ್ಕೆ ನಿಮ್ಗೆಲ್ಲ ಬೆಂಕಿ ಬಿದ್ದುಬಿಟ್ಟಿದ್ಯಾ ಹಿಂದೆ? ಅದಕ್ಕೆ ಆ ರೀತಿ ಮಾತಾಡ್ತಿದ್ಯಾ? ನನ್ನ ಧರ್ಮಸ್ಥಳದ ಬಗ್ಗೆ ಮಾತಾಡ್ಬೇಡ. ಏನ್ ಮಾತಾಡಿದ ನನ್ನ ಧರ್ಮಸ್ಥಳದ ಬಗ್ಗೆ? ಆತ ಸತ್ಯ ಹೇಳಿದ್ದಾನೆ, ಫ್ಯಾಕ್ಟ್ ಏನಿದೆ, ಎಲ್ಲಿ ನಡೆದಿದೆ ಅದನ್ನ ಹೇಳಿದಾನೆ. ಧರ್ಮಸ್ಥಳದಲ್ಲಿ ನಡೆದಿದೆ, ಹಾಗಾಗಿ ಧರ್ಮಸ್ಥಳದ ಹೆಸರನ್ನು ಹೇಳಿದ್ದಾನೆ. ನಿನಗೆ ಒಬ್ಬ ಹೆಣ್ಣು ಮಗಳ ಪರವಾಗಿ, ಹೆಣ್ಣು ಮಗಳಿಗೆ ದೌರ್ಜನ್ಯ ಆಗಿದೆ, ಅನ್ಯಾಯ ಆಗಿದೆ, ಆಕೆ ಸಾವಿಗೆ ಇದುವರೆಗೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂದಾಗ ಅದರ ಪರವಾಗಿ ಹೋರಾಟ ಮಾಡುವಂತ ಗಂಡಸನ ನಿಂಗಿದ್ರೆ ನೀ ಹೋರಾಟ ಮಾಡು, ಇಲ್ಲ ಹೋರಾಟ ಮಾಡೋರ್ಗೆ ಬೆಂಬಲ ಆದ್ರೂ ಕೊಡು. ಅದನ್ನ ಬಿಟ್ಟು ಈ ವಿಚಾರದಲ್ಲಿ ಧರ್ಮ ದೇವರನ್ನ ಮುಂದಕ್ಕೆ ತಂದ್ರೆ ನಾವ್ ಹೆಣ್ಮಕ್ಳು ಸೇರ್ಕೊಂಡು ನಿನಗೆ ಪೊರಕೆ ಸೇವೆ ಮಾಡ್ಬೇಕಾಗತ್ತೆ. kirikkeerthi, ಕೇಳಿಸ್ತಾ ಇದ್ಯಾ? ಹಾಗೆ ನಿನ್ನಂತ ಗಾಂಡುಗಳ ಕೈಯಲ್ಲಿ ಈ ಸತ್ಯವನ್ನ ಹೇಳೋಕೆ ಸಾಧ್ಯ ಇಲ್ಲ ಅಂತಾನೆ ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿ ಸಮೀರ್ ಅಂತ ಹುಡುಗನಿಂದ ಈ ಸತ್ಯವನ್ನ ಜನರಿಗೆ ತಿಳಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಅರ್ಥ ಆಯ್ತಾ? ಗಾಂಡು ತರ ಬದುಕ್ಬೇಡ, ಗಂಡ್ಸಾಗಿ ಬದುಕು. kirikkeerthi, ಓತಿಕ್ಯಾತ ನನ್ನ ಮಗನೇ. ಇದು ಬರೀ ವಾರ್ನಿಂಗ್ ಅಷ್ಟೇ. ಇನ್ನೊಂದ್ಸಲ ಏನಾದ್ರೂ ಧರ್ಮ ದೇವರನ್ನ ಇಂತಹ ವಿಚಾರಗಳಲ್ಲಿ ತಂದ್ರೆ ಹುಡುಕೊಂಡ್ ಬಂದು ಹೊಡಿಬೇಕಾಗತ್ತೆ ನಿನಗೆ. ಹುಷಾರಾಗಿರು. ನಮಸ್ಕಾರ ಸ್ನೇಹಿತರೆ, ಸೌಜನ್ಯಾಳ ಪ್ರಕರಣ ಇವತ್ತು ರಾಜ್ಯದಲ್ಲಿ ಎಲ್ಲೆಡೆ ಸುದ್ದಿಯಾಗಿದೆ. ಕಾರಣ ಸಮೀರ್ ಎಂ ಡಿ ಅನ್ನುವಂತಹ ಯುವಕ ಮಾಡಿರುವಂತಹ ವಿಡಿಯೋ. ಯಾಕಂದ್ರೆ ಆತ ಸಂಕ್ಷಿಪ್ತವಾಗಿ ಅಲ್ಲಿ ಏನ್ ನಡೆದಿದೆ ಅನ್ನೋದನ್ನ ಬಹಳ ಅದ್ಭುತವಾಗಿ ಜನರ ಮನಸ್ಸಿಗೆ ತಲುಪುವ ರೀತಿಯಲ್ಲಿ ಮಾಡಿದ್ದಾನೆ. ಈ ಮಧ್ಯದಲ್ಲಿ ಕೆಲವು ಸಮಾಜ ಘಾತುಕರೇನಿದ್ದಾರೆ, ಧರ್ಮಾಂಧರೇನಿದ್ದಾರೆ, ಈ ವಿಚಾರದಲ್ಲೂ ಕೂಡ ದೇವರು ಮತ್ತು ಧರ್ಮವನ್ನು ತರುವ ಮುಖಾಂತರ ಹೋರಾಟದ ದಿಕ್ಕನ್ನ ಬದಲಿಸುವಂತಹ ಕೆಲಸವನ್ನ, ನೀಚ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ನೆನಪಿರ್ಲಿ, ನಮ್ಮ ರಾಜ್ಯದಲ್ಲೇ ನಿತ್ಯಾನಂದ ಕೂಡ ಸಿಕ್ಕಾಕೊಳ್ಳೋ ಮುಂಚೆ ದೇವರಾಗೆ ಇದ್ದ. ಮುರುಘಾ ಮಠದ ಶ್ರೀಗಳು ಕೂಡ ಸಿಕ್ಕಾಕೊಳ್ಳೋಕ್ ಮುಂಚೆ, ಸತ್ಯ ಹೊರಗಡೆ ಬರೋದಕ್ ಮುಂಚೆ, ಅವರು ಜೈಲಿಗೆ ಹೋಗುವ ಮುಂಚೆ ದೇವರಾಗೆ ಇದ್ರು. ಹಾಗಾಗಿ ಇವತ್ತಿನ ಸಮಾಜದಲ್ಲಿ ಯಾರೂ ಕೂಡ ದೊಡ್ಡವರಲ್ಲ, ಯಾರೂ ಕೂಡ ದೊಡ್ಡ ಮನುಷ್ಯರು ಅನ್ಸ್ಕೊಂಡವರು ಸಾಚ ಅಲ್ಲ ಅನ್ನೋದಕ್ಕೆ ಬಹಳಷ್ಟು ಸಾಕ್ಷಿಗಳು ನಮ್ಮ ರಾಜ್ಯದಲ್ಲೇ ಸಿಕ್ಕಿರೋ ಕಾರಣ ಈ ಸೌಜನ್ಯಾಳ ಪ್ರಕರಣದಲ್ಲಿ ಯಾರು ಬೇಕಾದ್ರೂ ಅಪರಾಧಿ ಆಗಿರಬಹುದು, ಆಶ್ಚರ್ಯ ಇಲ್ಲ. ಆದ್ರೆ ಇದರ ಮಧ್ಯೆ ಧರ್ಮವನ್ನ ದೇವರನ್ನ ತರೋದ್ರ ಮುಖಾಂತರ ಇಂತಹ ದೊಡ್ಡ ಮನುಷ್ಯರನ್ನ ಬಚಾವ್ ಮಾಡುವಂತಹ ಕೆಲಸವನ್ನ ಕೆಲವು ಕ್ರಿಮಿಕೀಟಗಳು ಮಾಡ್ತಾ ಇದೆ. ಇದಕ್ಕೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಹಾಗೆ ಸಮೀರ್ ಎಂ ಡಿ ಅನ್ನುವಂತಹ ಯುವಕ ಏನಿದ್ದಾನೆ ಆತನಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕಾಗುತ್ತೆ ಅನ್ನೋದನ್ನ ಕೇಳ್ಕೊಳ್ತೇನೆ. ಧನ್ಯವಾದಗಳು.